ಕರ್ನಾಟಕ ಸರ್ಕಾರ ತಾಲೂಕು ಆಡಳಿತ ಕಚೇರಿ ಇವರುಗಳ ಸಹಯೋಗದೊಂದಿಗೆ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ 398ನೇ ಜಯಂತ್ಯೋತ್ಸವ ಕಾರ್ಯಕ್ರಮದ ಸಂಭ್ರಮ ಆಚರಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಹರಿಹರ ತಾಲೂಕಿನ ತಹಸೀಲ್ದಾರ್ ಕೆಎಂ ಗುರು ಬಸವರಾಜರವರು ಮಾತನಾಡಿ, ಛತ್ರಪತಿ ಶಿವಾಜಿ ಮಹಾರಾಜರು ಅವರ ಕಾಲದಲ್ಲಿ ಹಿಂದುತ್ವಗೋಸ್ಕರ ಹಿಂದೂಗಳಿಗಾಗಿ ಅನೇಕ ಹೋರಾಟಗಳನ್ನು ಮಾಡಿದರು ಹಾಗೂ ಮರಾಠ ಸಮಾಜಕ್ಕೆ ಅಪಾರ ಪ್ರಮಾಣದ ಉಡುಗೊರೆಯನ್ನು ನೀಡಿ ಉತ್ತಮ ರಾಜ ಎಂಬುವ ಹೆಗ್ಗಳಿಕೆಯನ್ನು ಪಡೆದುಕೊಂಡಿದ್ದರು. ಅವರು ನಾಡಿನ ಪ್ರಜೆಗಳಿಗಾಗಿ ಸದಾಕಾಲ ಉತ್ತಮ ಆಡಳಿತವನ್ನು ನೀಡಿದ್ದು, ತಮ್ಮನ್ನು ಹಿಂಬಾಲಿಸುವ ಪ್ರಜೆಗಳಿಗೆ ತಾವು ಅಂತ ಅವರು ಬೆನ್ನ ಹಿಂದೆ ನಿಂತು ತುಂಬು ಹೃದಯದ ಸಹಕಾರವನ್ನು ನೀಡ್ತಾ ಸಮಾಜವನ್ನು ಕಟ್ಟುವ ಕೆಲಸವನ್ನು ಮಾಡಿದರು ಅಂತ ಕೆಲವು ಮಾಹಿತಿ ಹಂಚಿಕೊಂಡರು. ಈ ಕಾರ್ಯಕ್ರಮದಲ್ಲಿ ಮರಾಠ ಸಮಾಜದ ಹಿರಿಯ ಮುಖಂಡರು, ಭಾರತೀಯ ಜನತಾ ಪಾರ್ಟಿ ನಗರ ಘಟಕದ ಅಧ್ಯಕ್ಷರು ಅಜಿತ್ ಸಾವಂತ್ರವರು ಹಾಗೂ ನಾಗರಾಜ್, ಸುನಿಲ್ ಕುಮಾರ್ ಮತ್ತು ಸದಸ್ಯರು, ಮಹಿಳಾ ಸದಸ್ಯರು ಹಾಗೂ ತಾಲೂಕಿನ ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತಿ ಇದ್ದರು ಹಾಗೂ ಹಿಂದೂಪರ ಸಂಘಟನೆಗಳ ಮುಖಂಡರು ಭಾಗವಹಿಸಿದರು. ವರದಿ L Tippesh, Karnataka Power News 1, Harihara.
ಅಂತ ಒಂದು ವಿಷಯಗಳನ್ನ ಶತ್ರು ರಾಜನಿಗೆ ಕೊಡ್ತಾರೆ. ಆ ಶತ್ರು ರಾಜನಿಗೆ ಕೊಟ್ಟಾಗ ಅದು ಗೊತ್ತಾಗಿ ಆತನನ್ನ ಕರೆಸಿ ದರ್ಬಾರಿನಲ್ಲಿ ಅದು ಶಿಕ್ಷೆ ಏನಂದ್ರೆ ಶಿರಚ್ಛೇದನ ಮಾಡಬೇಕಾಗಿರುತ್ತೆ. ಆ ಶಿರಚ್ಛೇದನ ಶಿಕ್ಷೆ ಕೊಡಬೇಕಾದ್ರೆ ಆತನ ತಂದೆಗೆ ಸಮಾನನಾಗಿರ್ತಕ್ಕಂಥ, ತನ್ನ ತಂದೆಯ ಜೊತೆಗೂ ಆಡಳಿತ ಮಾಡಿರ್ತಕ್ಕಂಥ ಒಬ್ಬ ಹಿರಿಯ ಬಂದು ಕೇಳ್ತಾನೆ, ದಯಮಾಡಿ ಅವನಿಗೆ ಒಬ್ಬ ಪ್ರಾಣ ಭಿಕ್ಷೆ ಕೊಡು ಅಂತ. ಆಯಿತು ಅಂತಂದೇಳಿ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಪ್ರಾಣ ಭಿಕ್ಷೆ ಕೊಡ್ತಾನೆ. ಆದರೆ ಆತನಿಗೆ ಅದು ಸಹಿಸಲು ಅಸಾಧ್ಯವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಆತನ ವ್ಯಕ್ತಿತ್ವಕ್ಕೆ ಅದು ಹೊಂದಾಣಿಕೆ ಆಗ್ತಕ್ಕಲ್ಲ ಅಂತ. ಇಂಥ ಒಂದು ದೇಶದ್ರೋಹಿಗಳನ್ನು ನಾನು ಇಟ್ಕೋಬೇಕಾ ಅಂತ ಒಂದು ಪರಿತಪಿಸ್ತಾನೆ. ಹಾಗೆ ಒಂದು ದರ್ಬಾರಿನಲ್ಲಿ ಕೆಲಸ ಮಾಡಬೇಕಾದ್ರೆ ಆತ ಬಂದು ದರ್ಬಾರಿನಲ್ಲಿ ಕೂಡ್ತಾನೆ. ಆಗ ತಕ್ಷಣ ತನ್ನ ಸೈನಿಕರಿಗೆ ಹೇಳಿ ಆತನ ದರ್ಬಾರಿಗೆ ಕಾಲಿಟ್ಟ ಕಾಲನ್ನು ಕತ್ತರಿಸಿ ಅಂತಂದು ಹೇಳ್ತಾನೆ. ತಕ್ಷಣ ಆ ದರ್ಬಾರಿನಲ್ಲಿ ಆತನ ಕಾಲನ್ನು ಕತ್ತರಿಸ್ತಾರೆ. ಒಂದು ಕಾಲನ್ನು ಕತ್ತರಿಸಿರುತ್ತೆ, ಒಂದು ಕಾಲು ಕತ್ತರಿಸ್ತಾರೆ. ಆಗ ಅವರ ತಂದೆಗೆ ಸಮಾನರಾಗಿರ್ತಕ್ಕಂಥ ತಾನಾಜಿ ಅಂತಂದೇಳಿ ಅವ್ರು ಬಂದು, ಏಕೆ ಶಿವಾಜಿ ಅವರೇ ನೀವು ಮಾತಿಗೆ ತಪ್ಪಿದ್ರಿ ಅಂತಂದು, ಆದರೆ ನಾನು ಹೇಳಿದ್ದು ಪ್ರಾಣ ಭಿಕ್ಷೆ ನೀಡ್ತೀನಿ ಅಂತಂದು ಹೇಳಿದ್ನೇ ವಿನಾ ದೇಶದ್ರೋಹಿಗಳನ್ನ ಕ್ಷಮಿಸ್ತೀನಿ ಅಂತಂದು ನಾನು ಎಲ್ಲಿ ಹೇಳಿಲ್ಲ ಅಂತ. ಅಂದ್ರೆ ದೇಶಭಕ್ತಿ, ಅಪ್ಪಟವಾಗಿರ್ತಕ್ಕಂಥ ದೇಶಭಕ್ತಿ ಶಿವಾಜಿಯವರು ಹೊಂದಿದ್ರು. ಅವರ ಆಡಳಿತದಲ್ಲಿ 8 ಅಷ್ಟಮಂತ್ರಿಗಳನ್ನ ಹೊಂದಿರತಕ್ಕಂಥ ಆಡಳಿತವನ್ನ ಕೊಟ್ಟಿದ್ರು. ಪೇಶ್ವೆಗಳು ಅಂದ್ರೆ ಪ್ರಧಾನಮಂತ್ರಿ, ಜನರ ಕ್ಷೇಮವನ್ನ ನೋಡ್ತಕ್ಕಂಥ, ರಾಜ್ಯದ ಹಿತವನ್ನು ಕಾಪಾಡ್ತಕ್ಕಂಥ, ಈಗ CM ಏನಂತೀವಲ್ಲ ಹಾಗೆ ಆ ಪೇಶ್ವೆಗಳನ್ನು ಇಟ್ಕೊಂಡಿದ್ರು. ಹಾಗೇನೆ ಅಮೂಲ್ಯರು, ಅಮೂಲ್ಯರು ಅಂದ್ರೆ ಹಣಕಾಸು ನಿರ್ವಹಣೆ, ಫೈನಾನ್ಸ್ ಅನ್ನ ನೋಡ್ಕೊಂತ ಇರ್ತಕ್ಕಂಥವ್ರು ಅಮೂಲ್ಯರು. ಮಂತ್ರಿಗಳು ಅವರು ಇತಿಹಾಸಕಾರರು, ರಾಜರ ದಿನಚರಿಯನ್ನ ನೋಡ್ಕೋಬೇಕಾಗಿತ್ತು. ಹಾಗೆ ಸಾವಂತರು, ಅವರು ವಿದೇಶಾಂಗ ವ್ಯವಹಾರವನ್ನ ನೋಡ್ತಕ್ಕಂಥ ಒಂದು ಸಾವಂತರು ಅಂತಂದೇಳಿ. ಆಮೇಲೆ ಸಚಿವ ಅಂದ್ರೆ ರಾಜ್ಯ ಪತ್ರ ವ್ಯವಹಾರ, ಧಾರ್ಮಿಕ ವ್ಯವಹಾರಗಳನ್ನು ನೋಡ್ಕೊಳ್ತಕ್ಕಂಥದ್ದು. ಆಮೇಲೆ ಪಂಡಿತರಾವ್ ಅವರು ಧಾರ್ಮಿಕ ವ್ಯವಹಾರ ಜೊತೆಗೆ ದೇವಸ್ಥಾನಗಳ ಜೀರ್ಣೋದ್ಧಾರಗಳನ್ನು ಮಾಡಬೇಕಂತ ಅಂಥ ಒಂದು ಕೆಲಸವನ್ನು ಅವ್ರಿಗೆ ಕೊಟ್ಟಿದ್ರು.
ಇವತ್ತು ಶಿವಾಜಿ ಜಯಂತಿ ಪ್ರಯುಕ್ತ ತಾಲೂಕು ಆಫೀಸಿಗೆ ನಾವು ಶಿವಾಜಿ ಜಯಂತಿ ಆಚರಿಸಲು ಬಂದಿದ್ದೇವೆ. ಜೈ ಶಿವಾಜಿ. ಶಿವಾಜಿ ಇವತ್ತು ಇರ್ಲಿಲ್ಲ ಅಂದ್ರೆ ನಾವು ಹಿಂದೂ ಮಹಾ ಗೋಪುರವನ್ನು ಯಾರು ನೋಡುತ್ತಿರ್ಲಿಲ್ಲ, ಗೋಪುರನೇ ಇರುತ್ತಿರ್ಲಿಲ್ಲ. ಶಿವಾಜಿ ಮಹಾರಾಜರು ಇರೋದ್ರಿಂದ ಗೋಪುರಗಳು ನಾವು ಇಂದು ಕಾಣುತ್ತಾ ಇದ್ದೇವೆ. ಮತ್ತು ಜೀಜಾಬಾಯಿ ಹಂಗೆ ಎಲ್ಲಾ ಹೆಣ್ಣು ಮಕ್ಕಳು ಒಂದು ಶಿವಾಜಿ ಮನೆಯಲ್ಲಿ ಮಕ್ಕಳನ್ನು ಶಿವಾಜಿ ಹಾಗೆ ತಯಾರಿಸಿದರೆ.
ನಾಡಿನ ಸಮಸ್ತ ಜನರಿಗೆ, ಹಿಂದುತ್ವ ಹೊಂದಂತ ಎಲ್ಲ ನಾಗರಿಕ ಬಂಧುಗಳು ಹಾಗೂ ದೇಶದ ಎಲ್ಲ ಭಕ್ತರು, ದೇಶಭಕ್ತರಿಗೂ ಛತ್ರಪತಿ ಶಿವಾಜಿಯವರ 398ನೇ ಜಯಂತ್ಯೋತ್ಸವನ ಹಾರ್ದಿಕವನ್ನು ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ನನ್ನ ಹೆಸರು ಅಜಿತ್ ಸಾವಂತ್ ಅಂತ. ಇವತ್ತು ಶಿವಾಜಿ ಮಹಾರಾಜರವರ ಏನು ಆಸ್ಥಾನದಲ್ಲಿ ನಡ್ಕೊಂತಕ್ಕಂಥ ಈ ರೀತಿ, ಅವರು ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಪ್ರೇರಣೆ ಕೊಡ್ತಿದ್ರು, ಯಾವ ರೀತಿ ಅವರಿಗೆ ಪ್ರೋತ್ಸಾಹಿಸ್ತಿದ್ರು ಅಂತಂದ್ರೆ, ಒಂದು ಸಣ್ಣ ಕಾರಣ ಏನಾದರೂ ಆದರೆ ಅವರಿಗೆ ಯಾರ ತಪ್ಪು ಮಾಡಿರ್ತಾರೋ ಅವ್ರಿಗೆ ಶಿಕ್ಷೆ ಕೊಡ್ತಿದ್ರು. ಅಂತ ಒಂದು ಶಿವಾಜಿ ಮಹಾರಾಜರ ಒಂದು ಇದು ತಾಯಿಯ ಒಂದು ಅಂದರೆ ಹೆಣ್ಮಕ್ಳಿಗೆ ಅಷ್ಟು ಗೌರವ ಕೊಡ್ತಿದ್ರು ಅವರು.
ಜಯಂತ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಈ ಒಂದು ತಾಲೂಕು ಆಡಳಿತದಿಂದ ಇವತ್ತೇನು ಆಚರಿಸಿದ್ದಾರೆ, ಅವರಿಗೆ ನಾವು ಸಮಾಜದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ಶಿವಾಜಿ ಮಹಾರಾಜರ ಬಗ್ಗೆ ಹೇಳಬೇಕು ಅಂತಂದರೆ ನನಗೆ ಅಷ್ಟು ಹೆಚ್ಚು ಮಾಹಿತಿ ಇಲ್ಲ, ಆದರೂ ಕೂಡ ನಾನು ಸ್ವಲ್ಪ ಸ್ವಲ್ಪ ಹೇಳ್ತೀನಿ. ಅವರ ತಾಯಿಯ ಒಂದು ಪ್ರೇರಣೆಯಿಂದ ಇವತ್ತೇನು ಹಿಂದವಿ ಸ್ವರಾಜ್ಯವನ್ನು ಸ್ಥಾಪನೆ ಮಾಡಿ ಇವತ್ತಿಗೂ ಅವರು ನಮ್ಮ ಹಿಂದುತ್ವ ಅನ್ನೋದನ್ನು ಉಳಿಸ್ಕೊಟ್ಟಂಥ ಧೀಮಂತ ಅವರು. ಮತ್ತು ಶಿವಾಜಿ ಮಹಾರಾಜರು ಅವರು ಯಾವ ರೀತಿ ಕೋಟೆ ಗೆಲ್ತರು, ಯಾವ ರೀತಿ ಇದು ಮಾಡಿದ್ರು ಅನ್ನೋದನ್ನು ಭಾಳ ಚೆನ್ನಾಗಿ ಪುಸ್ತಕದಲ್ಲಿ ಹಾಗೂ ನಾವು ಸಿನಿಮಾದಲ್ಲೂ ನೋಡಿದ್ದೀವಿ, ಕೆಲವೊಂದು ಛಾಯಾಚಿತ್ರಗಳಲ್ಲೂ ನೋಡಿದ್ದೀವಿ. ಇಷ್ಟು ಹೇಳಿ ನಾನು ಮತ್ತೆ ಹೆಚ್ಚಿನ ಒಂದು ಮಾತನಾಡಕ್ಕೆ ಅವಕಾಶ ಮಾಡಿಕೊಡ್ಲಿಕ್ಕೆ.